ಇಂದು ಜಗದೀಶ್ ಅವರು ತುಂಬಾ ಸಂತೋಷವಾಗಿದ್ದರು. ಅವರ ಎದೆ ಹೆಮ್ಮೆಯಿಂದ ಉಬ್ಬಿತು. ಅವರು ತಮ್ಮ ಸಂಬಂಧಿಕರೊಂದಿಗೆ ಮಾತನಾಡುತ್ತಿದ್ದರು. ಅವರ ನಗು ಪೂರ್ತಿ ಮನೆ ಪ್ರತಿಧ್ವನಿಸುತ್ತಿತ್ತು. ಅರೆ ಶಂಕರ್, ನನ್ನ ಮಗ ಪ್ರಾರಂಭದಿಂದಲೂ ಓದಿನಲ್ಲಿ ತುಂಬಾ ಮುಂದೆ ಇದ್ದನು. ಪ್ರತಿ ತರಗತಿಯಲ್ಲಿ ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಮಾಡುತ್ತಿದ್ದನು ಮತ್ತು ಪ್ರತಿ ವರ್ಷ scholarship ಪಡೆದುಕೊಳ್ಳುತ್ತಿದ್ದನು. ಅವನಿಗೆ ಓದಿನಲ್ಲಿರುವ ಆಸಕ್ತಿಯನ್ನು ನೋಡಿ ನಾನು ಅವನನ್ನು MBAಗೆ ಅಡ್ಮಿಷನ್ ಮಾಡಿಸಿದೆ. ನನಗೆ ಗೊತ್ತಿತ್ತು ಅವನು ಮುಂದೆ ಒಬ್ಬ ಯಶಸ್ವಿ ವ್ಯಕ್ತಿಯಾಗುತ್ತಾನೆ ಎಂದು. ಮತ್ತೆ ನೋಡು, ನನ್ನ ಮಗ ಯೂನಿವರ್ಸಿಟಿಯಲ್ಲಿ ಟಾಪ್ ಆಗುವ ಮೂಲಕ ನನ್ನ ನಂಬಿಕೆಯನ್ನು ಉಳಿಸಿದ್ದಾನೆ. ಓ ಬಾಸ್ ಬಂದು ಬಿಟ್ಟರು. ತನ್ನ ಸ್ನೇಹಿತರೊಂದಿಗೆ ಯಶಸ್ಸಿನ ಸಂಭ್ರಮಾಚರಣೆ ಖುಷಿಯನ್ನು ಹಂಚಿಕೊಂಡು. ಸರಿ ಶಂಕರ್, ನಾನು ಫೋನ್ ಇಡುತ್ತೇನೆ. ಮಗ ಬರುತ್ತಿರುವುದನ್ನು ನೋಡಿ ಜಗದೀಶ್ ಫೋನ್ ಇಟ್ಟು ತಮ್ಮ ಮಗನನ್ನು ತಬ್ಬಿಕೊಂಡರು. ನೀನು ನಾನು ಹೆಮ್ಮೆಯಿಂದ ತಲೆ ಎತ್ತುವಂತೆ ಮಾಡಿದೆ. ನೋಡು, ಬೆಳಿಗ್ಗೆಯಿಂದ ಅಭಿನಂದನೆ ಸಲ್ಲಿಸಲು ಫೋನ್ ಮಾಡುತ್ತಿದ್ದಾರೆ. ಹೀಗೆ ಹೇಳುತ್ತಾ ಜಗದೀಶ್ ಅವರ ಕಣ್ಣಿಂದ ಆನಂದ ಬಾಷ್ಪಗಳು ಉದುರಿದವು. ಎದುರಿಗೆ ನಿಂತ ಶರತ್ನ ಅಮ್ಮ ಈ ದೃಶ್ಯವನ್ನು ನೋಡಿ ಮೂಕ ವಿಸ್ಮಿತರಾದರು. ತಮ್ಮ ಮಗ ಶರತ್ನ ಮುಖ ನೋಡಿ ಅವರಿಗೆ ಹೀಗೆ ಅನಿಸಿತು, ಅವನು ಏನೋ ಹೇಳಬೇಕು ಎಂದುಕೊಂಡಿದ್ದಾನೆ ಎಂದು. ಅಷ್ಟರಲ್ಲಿ ಶರತ್ ಹೇಳಿದನು, ಅಮ್ಮ, ಅಪ್ಪ, ನಿಮ್ಮಿಬ್ಬರಲ್ಲಿ ನಾನು ಒಂದು ವಿಷಯ ಮಾತನಾಡಬೇಕು. ಸರಿ ಹೇಳು ಮಗ, ಏನು ವಿಷಯ? ಅಪ್ಪಾಜಿ, ನಿಮಗೆ ಗೊತ್ತೇ ಇದೆ, ಇಂದಿನ ದಿನಗಳಲ್ಲಿ ಇಲ್ಲಿ ಯಾವುದೇ ಒಳ್ಳೆಯ ನೌಕರಿ ಸಿಗುವುದು ತುಂಬ ಕಷ್ಟ ಎಂದು. ಆದರೆ ಮಗ, ನೀನು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಈಗಷ್ಟೇ ನಿನ್ನ ಓದು ಪೂರ್ತಿಯಾಗಿದೆ. ನಿನಗೆ ತುಂಬ ಒಳ್ಳೆಯ ಕೆಲಸ ಸಿಗುತ್ತದೆ, ಯೋಚನೆ ಮಾಡಬೇಡ. ಇಲ್ಲ ಅಪ್ಪಾಜಿ, ನಾನು ಇದನ್ನೇ ಹೇಳಬೇಕೆಂದುಕೊಂಡಿದ್ದೇನೆ. ನನಗೆ ಒಂದು ದೊಡ್ಡ ಮಲ್ಟಿನ್ಯಾಷನಲ್ ಕಂಪನಿಯ ಮುಖಾಂತರ ಆಸ್ಟ್ರೇಲಿಯಾದಲ್ಲಿ ನೌಕರಿ ಪ್ರಸ್ತಾಪ ಬಂದಿದೆ. ಆಸ್ಟ್ರೇಲಿಯಾ? ಇದನ್ನು ಕೇಳಿ ಅಪ್ಪ ಅಮ್ಮ ಇಬ್ಬರೂ ಒಂದು ಕ್ಷಣ ನಿಂತು ಬಿಟ್ಟರು. ಅವರ ಹೃದಯ ಬಡಿದುಕೊಳ್ಳುವುದನ್ನು ನಿಲ್ಲಿಸಿತು. ನಂತರ ಸುಧಾರಿಸಿಕೊಂಡು ಅವನ ಅಮ್ಮ ಪ್ರೀತಿಯಿಂದ ತನ್ನ ಮಗನ ತಲೆಯನ್ನು ಸವರುತ್ತಾ ಹೇಳಿದರು, ಆದರೆ ಮಗ, ಆಸ್ಟ್ರೇಲಿಯಾದಲ್ಲಿ ನೌಕರಿ ಮಾಡುವ ಅವಶ್ಯಕತೆ ಏನಿದೆ? ನಿನಗೆ ಇಲ್ಲಿ ತುಂಬ ಒಳ್ಳೆಯ ನೌಕರಿ ಸಿಗುತ್ತದೆ. ಇಷ್ಟು ಹೇಳುತ್ತಿದ್ದಂತೆ ಶರತ್ ಕೋಪಗೊಂಡನು ಮತ್ತು ಅಮ್ಮನ ಕೈ ತಲೆಯಿಂದ ಕಿತ್ತು ಬಿಸಾಡಿ ಕೋಪದಿಂದ ಹೇಳಿದನು, ನಾನು ಇದಕ್ಕೆ ನಿಮ್ಮ ಜೊತೆ ಮಾತನಾಡಲು ಭಯಪಡುತ್ತಿದ್ದೆ. ನನಗೆ ಗೊತ್ತಿತ್ತು ನೀವು ಇದೇ ನಾಟಕ ಶುರು ಮಾಡುತ್ತೀರಿ ಎಂದು. ನಿಮಗೆ ಚೆನ್ನಾಗಿ ಗೊತ್ತಿದೆ ನನಗೆ ಮೊದಲಿನಿಂದಲೂ ವಿದೇಶದಲ್ಲಿ ಕೆಲಸ ಮಾಡುವ ಕನಸು ಇದೆ ಎನ್ನುವುದು. ಮತ್ತು ಇಂದು ಆ ಕನಸು ನನಸಾಗುವ ಸಮಯ ಬಂದಿದೆ. ನಾನು ಅವಕಾಶವನ್ನು ಕಳೆದುಕೊಳ್ಳಲು ಬಯಸುವುದಿಲ್ಲ. ಅವನ ಮಾತು ಕೇಳಿ ಶರತ್ನ ತಂದೆ ತಾಯಿಗಳ ಕಣ್ಣುಗಳಲ್ಲಿ ಒಂದು ವಿಚಿತ್ರ ವೇದನೆ ಕಾಣಿಸಿತು. ಅವರಿಗೆ ಎಲ್ಲವೂ ಮುಗಿದು ಹೋದಂತೆ ಅನಿಸಿತು. ಸಂತೋಷದ ವಾತಾವರಣ ದುಃಖವಾಗಿ ಬದಲಾಯಿತು. ಇಬ್ಬರು ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಂಡರು. ಹೀಗೆ ಹೇಳಿ ಶರತ್ ತನ್ನ ಕೋಣೆಗೆ ಹೊರಟು ಹೋದನು. ಅಂದು ರಾತ್ರಿ ಶರತ್ನ ತಂದೆ ತಾಯಿಗಳು ದುಃಖದಲ್ಲಿ ಮುಳುಗಿದರು. ಅವರಿಬ್ಬರು ಆ ಸಮಯವನ್ನು ನೆನಪಿಸಿಕೊಂಡರು. ಮದುವೆಯಾಗಿ 10 ವರ್ಷಗಳ ನಂತರ ಅವರ ಮಗ ಶರತ್ ಜನಿಸಿದನು. ಅವರು ಎಲ್ಲ ರೀತಿಯ ಡಾಕ್ಟರ್, ಔಷಧಿ ಮಾಡಿದ್ದರು. ಎಲ್ಲ ದೇವಸ್ಥಾನ ಮಂದಿರಗಳಿಗೆ ಹೋಗಿ ಪೂಜೆ ಸಲ್ಲಿಸಿದರು. ಕೊನೆಗೂ ದೇವರು ಅವರಿಗೆ ಒಂದು ಸಂತಾನ ಪ್ರಾಪ್ತಿ ಮಾಡಿತು. ಇದ್ದಕ್ಕಿದ್ದಂತೆ ಅವರಿಗೆ ಶರತ್ ಹುಟ್ಟಿದಾಗಿನಿಂದ ಇಲ್ಲಿಯವರೆಗಿನ ನೆನಪುಗಳು ಕಣ್ಣೆದುರಿಗೆ ಒಂದು ಚಲನಚಿತ್ರದಂತೆ ಕಾಣಿಸಿತು.
ಗದ್ಗದಿತರಾಗಿ ಶರತ್ನ ಅಮ್ಮ ಹೇಳಿದರು, ಬಾಲ್ಯದಲ್ಲಿ ಶರತ್ ನನ್ನನ್ನು ಒಂದು ಕ್ಷಣ ಕೂಡ ಬಿಟ್ಟಿರುತ್ತಿರಲಿಲ್ಲ. ನಾನು ಒಂದು ಕ್ಷಣ ಕಾಣಿಸದಿದ್ದರೂ ಪೂರ್ತಿ ಮನೆ ಹುಡುಕಾಡುತ್ತಿದ್ದನು. ಒಂದು ಕ್ಷಣ ಕೂಡ ನನ್ನಿಂದ ದೂರ ಇರುತ್ತಿರಲಿಲ್ಲ. ಮತ್ತೆ ನೀವು ಕೆಲಸ ಮುಗಿಸಿ ಮನೆಗೆ ಬರುತ್ತಿರುವುದನ್ನು ನೋಡಿ ಓಡಿ ಹೋಗಿ ನಿಮ್ಮ ಕಾಲುಗಳಿಗೆ ಅಂಟಿಕೊಳ್ಳುತ್ತಿದ್ದನು. ಶರತ್ನ ಅಪ್ಪಾಜಿ ಕೂಡ ಇದನ್ನೆಲ್ಲ ನೆನಪಿಸಿಕೊಂಡು ಭಾವುಕರಾದರು. ಆ ದಿನಗಳು ಹಾಗೇ ಇದ್ದವು. ಆದರೆ ಈಗ ಅದೇ ಶರತ್ ನಮ್ಮನ್ನು ಬಿಟ್ಟು ವಿದೇಶಕ್ಕೆ ಹೋಗಲು ಯೋಚಿಸಿದ್ದಾನೆ. ನಮ್ಮ ಏಕೈಕ ಮಗ ಒಂದು ಕ್ಷಣ ಕೂಡ ಯೋಚನೆ ಮಾಡಲಿಲ್ಲ, ತನ್ನ ಅಪ್ಪ ಅಮ್ಮ ವೃದ್ಧಾಪ್ಯದಲ್ಲಿ ಹೇಗೆ ಜೀವನ ನಡೆಸುತ್ತಾರೆ ಎಂದು. ಅವರನ್ನು ಯಾರು ನೋಡಿಕೊಳ್ಳುತ್ತಾರೆ? ಮಕ್ಕಳು ಇಷ್ಟೊಂದು ಸ್ವಾರ್ಥಿಗಳಾಗುತ್ತಾರಾ? ಹೀಗೆ ಆಳವಾದ ಚಿಂತೆಯಲ್ಲಿ ಮುಳುಗಿದರು. ಇಬ್ಬರೂ ರಾತ್ರಿ ಪೂರ್ತಿ ಮಗ್ಗಲು ಬದಲಾಯಿಸುತ್ತಾ ಮಲಗಿದರು. ನಿದ್ದೆ ಅವರ ಕಣ್ಣ ಹತ್ತಿರಕ್ಕೂ ಸುಳಿಯಲಿಲ್ಲ. ಬೆಳಿಗ್ಗೆ ಅವರು ಕೋಣೆಯಿಂದ ಹೊರಬಂದಾಗ ನೋಡಿದರು, ಶರತ್ ತಯಾರಾಗಿ ಶೂ ಹಾಕಿಕೊಳ್ಳುತ್ತಿದ್ದನು. ಇದಕ್ಕೂ ಮೊದಲು ಅವನು ಕೆಲವೊಂದಿಷ್ಟು ಬಟ್ಟೆಗಳನ್ನು ಬ್ಯಾಗಿನಲ್ಲಿ ತುಂಬಿಕೊಂಡಿದ್ದನು. ಇದನ್ನೆಲ್ಲ ನೋಡಿ ಅವನ ಅಮ್ಮ ಕಣ್ತುಂಬಿಕೊಂಡು ಕೇಳಿದರು, ಮಗ, ಎಲ್ಲಿಗಾದರೂ ಹೊರಡುವ ತಯಾರಿಯಲ್ಲಿದ್ದೀಯಾ? ಶರತ್ ಹೇಳಿದನು, ಹೌದಮ್ಮ, ನಾನು ಪಾಸ್ಪೋರ್ಟ್ ಮಾಡಿಸಿಕೊಳ್ಳಲು ದೆಲ್ಲಿಗೆ ಹೋಗುತ್ತಿದ್ದೇನೆ. ನನ್ನ ಸ್ನೇಹಿತ ನಿತೇಶ್ ಇದ್ದಾನಲ್ಲ, ಅವರ ಅಪ್ಪ ಪಾಸ್ಪೋರ್ಟ್ ಆಫೀಸಿನಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಅವನ ಜೊತೆ ಮಾತನಾಡಿದ್ದೇನೆ. ಅಪಾಯಿಂಟ್ಮೆಂಟ್ ಲೆಟರ್ ಬರುವುದರೊಳಗೆ ನಾನು ಪಾಸ್ಪೋರ್ಟ್ ರೆಡಿ ಮಾಡಿಕೊಳ್ಳಬೇಕು. ಇದನ್ನು ಮಾಡಿಸಿಕೊಳ್ಳಲು ನಾನು ಕೆಲವು ದಿನ ನನ್ನ ಫ್ರೆಂಡ್ ಜೊತೆ ದೆಲ್ಲಿಗೆ ಹೋಗುತ್ತಿದ್ದೇನೆ. ಹಾಗೆಯೇ ದೆಲ್ಲಿ ಸುತ್ತಾಡಿಕೊಂಡು ಬರುತ್ತೇನೆ. ಅವನ ಮಾತನ್ನು ಕೇಳಿ ಅಮ್ಮ ಚಹಾ ತಿಂಡಿ ಮಾಡಲು ಅಡುಗೆ ಮನೆಗೆ ಓಡಿದರು. ಅವನ ತಂದೆ ತುಂಬಾ ಪ್ರೀತಿಯಿಂದ ಅವನಿಗೆ ಹೇಳಿದರು, ಮಗ, ಒಂದು ಮಾತು ಕೇಳಲೇ? ವಿದೇಶಕ್ಕೆ ಹೋಗುವುದು ಅಷ್ಟೊಂದು ಅವಶ್ಯಕತೆ ಇದೆಯಾ? ಶರತ್ ಹೇಳಿದನು, ಅಪ್ಪಾಜಿ, ಇದರಲ್ಲಿ ಅನುಮಾನ ಏನಿದೆ? ನಾನು ವಿದೇಶಕ್ಕೆ ಹೋಗಿ ಕೆಲಸ ಮಾಡಿದರೆ ಎಷ್ಟು ಹಣ ಸಂಪಾದನೆ ಮಾಡಬಹುದು? ಅಷ್ಟು ಹಣ ಇಲ್ಲಿ ಜೀವನ ಪೂರ್ತಿ ದುಡಿದರೂ ಸಂಪಾದಿಸಲಾಗುವುದಿಲ್ಲ. ಆದರೆ ಮಗ, ಜೀವನದಲ್ಲಿ ಹಣವೇ ಎಲ್ಲವೂ ಆಗಿರುವುದಿಲ್ಲ. ಅಪ್ಪಾಜಿ ಹೇಳಿದಾಗ ಅವನು ಹೇಳಿದನು, ಅಪ್ಪಾಜಿ, ನನಗೆ ಅರ್ಥವಾಗುತ್ತಿಲ್ಲ. ನಾನು ವಿದೇಶಕ್ಕೆ ಹೋಗುವುದರಿಂದ ನಿಮಗೆ ಏಕೆ ಇಷ್ಟು ದುಃಖವಾಗುತ್ತಿದೆ ಎಂದು. ಈಗ ಜಗದೀಶ್ ಅವರು ಇನ್ನೇನೋ ಹೇಳಬೇಕು ಎಂದುಕೊಳ್ಳುವಷ್ಟರಲ್ಲಿ ಶರತ್ ಸ್ಪಷ್ಟವಾಗಿ ಹೇಳಿದನು, ಅಪ್ಪಾಜಿ, ನಾನು ಜೀವನ ಪೂರ್ತಿ ಇಷ್ಟು ಚಿಕ್ಕ ಮನೆಯಲ್ಲಿ ಇರಲು ಇಷ್ಟಪಡುವುದಿಲ್ಲ. ನೀವು ಏನು ಬಯಸುತ್ತೀರಿ? ನಾನು ನನ್ನ ಕನಸುಗಳನ್ನು ಸುಟ್ಟು ಹಾಕಬೇಕು ಮತ್ತು ನಿಮ್ಮ ಹಾಗೆ ಚಿಕ್ಕ ಪುಟ್ಟ ನೌಕರಿ ಮಾಡಿ ಕಷ್ಟಪಡಬೇಕು? ಖಂಡಿತವಾಗಿಯೂ ಇದು ಸಾಧ್ಯವಿಲ್ಲ. ಇಷ್ಟು ಹೇಳಿ ಅವನು ತನ್ನ ಬ್ಯಾಗ್ ಎತ್ತಿಕೊಂಡು ಹೊರಟನು. ಮತ್ತು ಜಗದೀಶ್ ತಮ್ಮ ಸುಪುತ್ರನ ಮಾತು ಕೇಳಿ ಕಲ್ಲಿನ ಹಾಗೆ ನಿಂತು ಬಿಟ್ಟರು. ಮತ್ತು ಅಮ್ಮ ಅವನಿಗೆ ತಿಂಡಿ ತಟ್ಟೆ ಹಿಡಿದುಕೊಂಡು ಬಂದು ಕೂಗುತ್ತಿದ್ದರು. ಆದರೆ ಅವನು ನಿಲ್ಲಲಿಲ್ಲ. ಕೆಲವು ಗಂಟೆ ಪ್ರಯಾಣದ ನಂತರ ಶರತ್ ದಿಲ್ಲಿ ತಲುಪಿದನು. ಅವನ ಸ್ನೇಹಿತ ನಿತೇಶ್ ಮುಂಚಿತವಾಗಿ ಬಂದು ಅವನಿಗಾಗಿ ಕಾಯುತ್ತಿದ್ದನು. ಇಬ್ಬರು ಸ್ನೇಹಿತರು ಒಬ್ಬರನ್ನೊಬ್ಬರು ಭೇಟಿಯಾಗಿ ತುಂಬಾ ಸಂತೋಷಪಟ್ಟರು. ನಿತೇಶ್ ಕಾರಿನಲ್ಲಿ ತನ್ನ ಸ್ನೇಹಿತನನ್ನು ಮನೆಗೆ ಕರೆದುಕೊಂಡು ಹೋದನು. ನಿತೇಶ್ನ ಮನೆ ಒಂದು ಶ್ರೀಮಂತ ಏರಿಯಾದಲ್ಲಿ ಇತ್ತು ಮತ್ತು ತುಂಬಾ ದೊಡ್ಡ ಮನೆ. ಅದರಲ್ಲಿ ಅವನು ತನ್ನ ಅಪ್ಪ ಅಮ್ಮ ಮತ್ತು ಅಣ್ಣ ಅತ್ತಿಗೆಯರೊಂದಿಗೆ ಇದ್ದನು. ನಿತೇಶ್ ತನ್ನ ಸ್ನೇಹಿತ ಶರತ್ನ ಪರಿಚಯ ಮನೆಯವರಿಗೆ ಮಾಡಿಕೊಟ್ಟನು. ಅವನು ತನ್ನ ತಂದೆಗೆ ಹೇಳಿದನು, ಶರತ್ ವಿದೇಶಕ್ಕೆ ಹೋಗಬೇಕೆಂದುಕೊಂಡಿದ್ದಾನೆ. ಹೀಗಾಗಿ ಪಾಸ್ಪೋರ್ಟ್ ಸಂಬಂಧಿತ ಕೆಲಸಕ್ಕಾಗಿ ಇಲ್ಲಿಗೆ ಬಂದಿದ್ದಾನೆ. ಇದನ್ನು ಕೇಳಿದ ನಿತೇಶ್ನ ಅಪ್ಪಾಜಿಗೆ ಇಷ್ಟವಾಗಲಿಲ್ಲ. ಅವರು ಶರತ್ಗೆ ಹೇಳಿದರು, ಮಗ, ನಿನ್ನ ತಂದೆ ತಾಯಿಗಳ ಒಬ್ಬನೇ ಮಗ. ಇಲ್ಲೇ ಇದ್ದು ನಿನ್ನ ತಂದೆ ತಾಯಿಗಳನ್ನು ನೋಡಿಕೊಳ್ಳುವುದು ಒಳ್ಳೆಯದು. ಆಗ ಶರತ್ ಹೇಳಿದನು, ಅಂಕಲ್, ನನ್ನ ಅಪ್ಪ ಅಮ್ಮ ತುಂಬ ಕಷ್ಟಪಟ್ಟು ಜೀವನ ನಡೆಸುತ್ತಿದ್ದಾರೆ. ಹೀಗಾಗಿ ನಾನು ಅಂದುಕೊಂಡಿದ್ದೇನೆ ವಿದೇಶಕ್ಕೆ ಹೋಗಿ ಚೆನ್ನಾಗಿ ಸಂಪಾದಿಸಿ ಅವರನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳಬೇಕೆಂದು. ನಂತರ ಎಲ್ಲರ ಜೊತೆ ಚಹಾ ತಿಂಡಿ ಮುಗಿಸಿ ನಿತೇಶ್ ತಮ್ಮ ಮನೆಯ ಗೆಸ್ಟ್ ರೂಮ್ಗೆ ಶರತ್ನನ್ನು ಕರೆದುಕೊಂಡು ಹೋದನು. ಗೆಸ್ಟ್ ರೂಮ್ ತುಂಬ ಚೆನ್ನಾಗಿತ್ತು. ತುಂಬ ಸಮಯ ಇಬ್ಬರು ಸ್ನೇಹಿತರು ಅಲ್ಲಿ ಕುಳಿತು ಅದು ಇದು ಮಾತನಾಡಿದರು. ಮತ್ತು ಹಳೆಯ ನೆನಪುಗಳನ್ನು ಮಾಡಿಕೊಂಡು ಸಂತೋಷಪಟ್ಟರು. ಗೆಸ್ಟ್ ರೂಮ್ ಎದುರಿಗೆ ಒಂದು ಕೋಣೆ ಇತ್ತು. ಅಲ್ಲಿಂದ ಆಗಾಗ ಕೆಮ್ಮುವ ಶಬ್ದ ಬರುತ್ತಿತ್ತು. ಮಾತನಾಡುತ್ತಿರುವಾಗ ಆಗಾಗ ನಿತೇಶ್ ಕೂಡ ಅಲ್ಲಿಗೆ ಹೋಗಿ ಬಂದು ಮಾಡುತ್ತಿದ್ದನು. ಸ್ವಲ್ಪ ಸಮಯದ ನಂತರ ನಿತೇಶ್ ಯಾವುದೋ ಕೆಲಸದ ಮೇಲೆ ಮನೆಯಿಂದ ಹೊರಗಡೆ ಹೋದನು. ಶರತ್ ಎದ್ದು ಆ ಕೋಣೆ ಹತ್ತಿರ ಹೋಗಿ ನೋಡಿದನು. ಅಲ್ಲಿ ಒಬ್ಬ ತಾತ ಮಲಗಿದ್ದರು. ಅವರು ಜೋರಾಗಿ ಕೆಮ್ಮುತ್ತಿದ್ದರು. ಶರತ್ ಅವರ ಹತ್ತಿರ ಹೋದನು. ತನ್ನ ಕೈಗಳಿಂದ ಅವರನ್ನು ಎತ್ತಿ ಕೂರಿಸಿ ಹಾಗೆ ಸ್ವಲ್ಪ ಸಮಯ ತನ್ನ ಕೈಗಳಿಂದ ಅವರಿಗೆ ಆಸರೆಯಾಗಿ ಅವರನ್ನು ಹಿಡಿದುಕೊಂಡನು. ನಂತರ ಒಂದು ಗ್ಲಾಸ್ ನೀರನ್ನು ಅವರಿಗೆ ಕೊಟ್ಟನು. ಅವರು ನಡುಗುವ ಕೈಗಳಿಂದ ಅದನ್ನು ಹಿಡಿದುಕೊಂಡರು. ಒಂದೆರಡು ಗುಟುಕು ನೀರು ಕುಡಿದು ಶರತ್ನಿಗೆ ವಾಪಸ್ ಕೊಟ್ಟರು. ಅಲ್ಲಿಯವರೆಗೆ ಅವರ ಕೆಮ್ಮು ಕೂಡ ಕಡಿಮೆಯಾಗಿತ್ತು. ಶರತ್ ಗ್ಲಾಸ್ ಇಟ್ಟು ಅವರನ್ನು ನಿಧಾನಕ್ಕೆ ಹಾಸಿಗೆ ಮೇಲೆ ಮಲಗಿಸಿದನು. ಆಗ ಆ ವೃದ್ಧರ ಮುಖದಲ್ಲಿ ನೆಮ್ಮದಿಯ ಭಾವನೆ ಕಾಣಿಸಿತು. ಇನ್ನೊಂದು ಕಡೆ ಅವರು ಶರತ್ನನ್ನು ಪ್ರಶ್ನಾರ್ಥಕವಾಗಿ ನೋಡಿದರು. ಶರತ್ ಅವರ ಕಣ್ಣುಗಳಲ್ಲಿರುವ ಪ್ರಶ್ನೆಯನ್ನು ಅರ್ಥ ಮಾಡಿಕೊಂಡು ಹೇಳಿದನು, ತಾತ, ನಾನು ನಿತೀಶ್ನ ಸ್ನೇಹಿತ. ಇವತ್ತು ಡೆಲ್ಲಿಗೆ ಬಂದಿದ್ದೇನೆ. ಇದನ್ನು ಕೇಳಿದ ವೃದ್ಧರ ಮುಖದಲ್ಲಿ ಮಂದಹಾಸ ಮೂಡಿತು. ಅವರು ಅವನಿಗೆ ಆಶೀರ್ವಾದ ಮಾಡಲು ಕೈ ಎತ್ತಿದರು. ತಮ್ಮ ನಡುಗುವ ಕೈಗಳನ್ನು ಅವನ ತಲೆ ಮೇಲೆ ಇಟ್ಟು ಆಶೀರ್ವಾದ ಮಾಡಿದರು. ಶರತ್ ಅವರ ಸ್ಥಿತಿಯನ್ನು ನೋಡಿ ದುಃಖಿತನಾದನು. ಅವರ ಪಕ್ಕದಲ್ಲಿ ಇಟ್ಟಿದ್ದ ಕುರ್ಚಿಯ ಮೇಲೆ ಸ್ವಲ್ಪ ಸಮಯ ಕುಳಿತುಕೊಂಡನು. ಸ್ವಲ್ಪ ಸಮಯದ ನಂತರ ನಿತೇಶ್ನ ಅಪ್ಪಾಜಿ ಅಲ್ಲಿಗೆ ಬಂದರು ಮತ್ತು ಶರತ್ನ ಬಗ್ಗೆ ವಿಚಾರಿಸಿದರು ಮತ್ತು ತಾತನಿಗೆ ಔಷಧಿ ಕೊಡುತ್ತಾ ಹೇಳಿದರು, ಕೆಮ್ಮು ಸ್ವಲ್ಪ ಕಡಿಮೆ ಆಗಿದೆಯಾ ಅಪ್ಪಾಜಿ? ವೃದ್ಧ ಅಪ್ಪಾಜಿ ಹೌದು ಎನ್ನುವಂತೆ ತಲೆ ಆಡಿಸಿದರು. ಮರುದಿನ ಶರತ್ ತನ್ನ ಸ್ನೇಹಿತ ನಿತೇಶ್ ಜೊತೆ ಪಾಸ್ಪೋರ್ಟ್ ಸಂಬಂಧಿತ ಕೆಲಸವನ್ನು ಪೂರ್ತಿ ಮಾಡಲು ಹೊರಟನು. ಇಬ್ಬರು ಮಧ್ಯಾಹ್ನ ರೆಸ್ಟೋರೆಂಟ್ನಲ್ಲಿ ಊಟ ಮಾಡಿದರು. ನಂತರ ಮನೆಗೆ ಬಂದರು. ಮನೆಗೆ ಬಂದು ನೋಡಿದರು, ನಿತೇಶ್ನ ಪೂರ್ತಿ ಪರಿವಾರ ತಾತನ ಕೋಣೆಯಲ್ಲಿ ಉಪಸ್ಥಿತರಿದ್ದರು. ನಿತೇಶ್ನ ತಂದೆ ತಾಯಿಗಳು ತಾತನ ಮಂಚದ ಮೇಲೆ ಕುಳಿತಿದ್ದರು ಮತ್ತು ಅತ್ತಿಗೆ ಹಣ್ಣು ಕತ್ತರಿಸಿ ತಿನ್ನಿಸುತ್ತಿದ್ದರು. ಅಣ್ಣ ತಾತನ ಕಾಲು ಒತ್ತುತ್ತಿದ್ದರು. ಮನೆಗೆ ಬರುತ್ತಿದ್ದಂತೆ ನಿತೇಶ್ ಕೂಡ ಅಲ್ಲಿಗೆ ಹೊರಟನು. ತನ್ನ ಸ್ನೇಹಿತನ ಪರಿವಾರದ ಪ್ರೀತಿ ಮತ್ತು ಆತ್ಮೀಯತೆ ನೋಡಿ ಶರತ್ ತುಂಬ ಪ್ರಭಾವಿತನಾದನು. ಇಂತಹ ಒಳ್ಳೆಯ ಜನರ ಜೊತೆ ಇರುವ ಅವಕಾಶ ಸಿಕ್ಕಿದ್ದಕ್ಕಾಗಿ ಅವನು ಹೆಮ್ಮೆಪಟ್ಟನು. ಇಂದಿನ ದಿನಗಳಲ್ಲಿ ಇಂತಹ ಪರಿವಾರ ನೋಡಲು ಸಿಗುತ್ತಿದೆ ಎಂದು ಅವನು ಆಶ್ಚರ್ಯಪಟ್ಟನು. ಶರತ್ ಕೂಡ ತಾತನ ಜೊತೆ ಒಂದಿಷ್ಟು ಸಮಯ ಕಳೆಯುತ್ತಿದ್ದನು ಮತ್ತು ಅವರಿಗೆ ಅಗತ್ಯ ಸಹಾಯವನ್ನು ಮಾಡುತ್ತಿದ್ದನು. ನೀರು ಕುಡಿಸುವುದು, ಎತ್ತಿ ಕೂರಿಸುವುದು. 2-3 ದಿನದಲ್ಲಿ ಶರತ್ನಿಗೆ ತಾತನ ಜೊತೆ ಒಂದು ಆತ್ಮೀಯ ಸಂಬಂಧ ಬೆಳೆಯಿತು. ಅವನನ್ನು ನೋಡುತ್ತಿದ್ದಂತೆ ತಾತನ ಮುಖ ಕೂಡ ಅರಳುತ್ತಿತ್ತು.
ತನ್ನ ಸ್ನೇಹಿತನ ಮನೆಗೆ ಬಂದು ಇಂದು 3 ದಿನಗಳು ಕಳೆದಿದ್ದವು. ಇಂದು ಬೆಳಿಗ್ಗೆ ಎದ್ದು ನೋಡಿದಾಗ ತಾತನ ಕೋಣೆಯಲ್ಲಿ ತುಂಬಾ ಜನ ಸೇರಿದ್ದರು. ಶರತ್ ತಟ್ಟನೆ ಓಡುತ್ತಾ ಅಲ್ಲಿಗೆ ಹೋದನು. ಅಲ್ಲಿ ಮನೆಯ ಎಲ್ಲ ಸದಸ್ಯರ ಜೊತೆ ಡಾಕ್ಟರ್ ಕೂಡ ಇದ್ದರು. ಡಾಕ್ಟರ್ ತಾತನನ್ನು ತಪಾಸಣೆ ಮಾಡುತ್ತಿದ್ದರು. ತಾತನ ಆರೋಗ್ಯ ಇಂದು ತುಂಬಾ ಹದಗೆಟ್ಟಿತ್ತು. ಅವರಿಗೆ ಉಸಿರಾಡಲು ತುಂಬಾ ತೊಂದರೆಯಾಗುತ್ತಿತ್ತು. ಅವರು ನಿನ್ನೆ ರಾತ್ರಿ ಕೂಡ ಊಟ ತಿಂದಿರಲಿಲ್ಲ ಎನ್ನುವುದು ಗೊತ್ತಾಯಿತು. ಕುಟುಂಬದ ಎಲ್ಲ ಜನರು ಮೌನವಾಗಿ ನಿಂತಿದ್ದರು. ತಾತ ಮಾತನಾಡುವ ಸ್ಥಿತಿಯಲ್ಲಿರಲಿಲ್ಲ. ಆದರೆ ಅವರ ಕಣ್ಣುಗಳಲ್ಲಿ ಸ್ನೇಹ ಕಾಣಿಸುತ್ತಿತ್ತು. ಇಂತಹ ಪರಿಸ್ಥಿತಿಯಲ್ಲೂ ಅವರ ಸುಕ್ಕುಗಟ್ಟಿದ ಮುಖದಲ್ಲಿ ಸಂತೃಪ್ತಿಯ ಭಾವನೆ ಕಾಣಿಸುತ್ತಿತ್ತು. ಇಷ್ಟರಲ್ಲಿ ನಿತೇಶ್ ಅಪ್ಪಾಜಿಯವರ ಹತ್ತಿರ ಬಂದು ಕುಳಿತು ಕಣ್ಣೀರು ತುಂಬಿದ ಕಣ್ಣುಗಳಿಂದ ಅವರಿಗೆ ಹೇಳಿದರು, ಅಪ್ಪಾಜಿ, ಸತೀಶ್ನಿಗೆ ಫೋನ್ ಮಾಡಲೇ ಎಂದು. ಈ ಮಾತನ್ನು ಕೇಳುತ್ತಿದ್ದಂತೆ ತಾತ ಅಸಹಾಯಕ ದೃಷ್ಟಿಯಿಂದ ಅವರನ್ನು ನೋಡಿದರು. ಅವರ ಕಣ್ಣು ತುಂಬಿ ಬಂದಿತ್ತು. ಅವರ ಸಂತೃಪ್ತಿ ಭಾವನೆ ಮಾಯವಾಯಿತು. ಅವರು ಸ್ವಲ್ಪ ಸಮಯ ಮೇಲ್ಛಾವಣಿಯನ್ನು ದಿಟ್ಟಿಸುತ್ತಲೇ ಇದ್ದರು. ಸ್ವಲ್ಪ ಸಮಯದ ನಂತರ ಅವರು ಬೇಡ ಎನ್ನುವಂತೆ ತಲೆಯಾಡಿಸಿದರು. ಮತ್ತು ಕಣ್ಣೀರು ತುಂಬಿದ ತಮ್ಮ ಕಣ್ಣುಗಳನ್ನು ಮುಚ್ಚಿದರು. ಕಣ್ಣೀರು ಅವರ ಕೆನ್ನೆ ಒದ್ದೆ ಮಾಡಿದವು. ದಿನಪೂರ್ತಿ ಮನೆಯ ಸದಸ್ಯರು ಅವರ ಸೇವೆಯಲ್ಲಿ ತೊಡಗಿಸಿಕೊಂಡರು. ಆದರೆ ಶರತ್ನ ಮನಸ್ಸಿನಲ್ಲಿ ಒಂದೇ ಯೋಚನೆ ಬರುತ್ತಿತ್ತು. ಈ ಸತೀಶ್ ಯಾರು? ಅವನ ಹೆಸರು ಇಲ್ಲಿ ಏಕೆ ಬಂತು? ಈ ಪ್ರಶ್ನೆ ಅವರ ಮನಸ್ಸು ಪದೇ ಪದೇ ಕೇಳುತ್ತಿತ್ತು. ಅಂಕಲ್ ಯಾರ ಬಗ್ಗೆ ಮಾತನಾಡುತ್ತಿದ್ದರು? ಅವರ ಮಾತು ಕೇಳಿ ತಾತ ಏಕೆ ಭಾವುಕರಾದರು? ಅವರ ಕಣ್ಣಲ್ಲಿ ಕಣ್ಣೀರಿನ ಧಾರೆ ಏಕೆ ಹರಿಯಿತು? ಆದರೂ ಅವರು ಏಕೆ ಅವನನ್ನು ಭೇಟಿಯಾಗಲು ಇಷ್ಟಪಡಲಿಲ್ಲ? ಆ ಸಮಯದಲ್ಲಿ ಯಾರನ್ನೂ ಈ ಪ್ರಶ್ನೆ ಕೇಳುವುದು ಉಚಿತವಲ್ಲ ಎಂದು ಯೋಚಿಸಿದನು. ಸಂಜೆ ನಿತೇಶ್ ಅವನನ್ನು ಭೇಟಿಯಾದಾಗ ಅವನಿಂದ ತಡೆದುಕೊಳ್ಳಲಾಗಲಿಲ್ಲ. ಈ ಪ್ರಶ್ನೆಗೆ ಉತ್ತರ ತಿಳಿದುಕೊಳ್ಳಬೇಕೆಂದು ನಿತೇಶ್ನಲ್ಲಿ ಕೇಳಿದನು. ನಿತೇಶ್ ಹೇಳಿದನು, ಈ ಸತೀಶ್ ಅವರ ಒಬ್ಬನೇ ಮಗ. ಇದನ್ನು ಕೇಳಿದ ಶರತ್ ಆಶ್ಚರ್ಯಗೊಂಡನು. ನಂತರ ಅವನು ಆತುರ ಮತ್ತು ಉತ್ಸಾಹದಿಂದ ಕೇಳಿದನು, ಅವನು ಇವರ ಒಬ್ಬನೇ ಮಗನಾದರೆ ಅಂಕಲ್ ತಾತನಿಗೆ ಏನಾಗಬೇಕು? ನಂತರ ನಿತೇಶ್ ಹೇಳಿದನು, ನಮಗೆ ಅವರ ಜೊತೆ ಕೇವಲ ಮಾನವೀಯತೆಯ ಸಂಬಂಧ. ಅವರು ನಮಗೆ ಏನು ಸಂಬಂಧ ಅಲ್ಲದಿದ್ದರೂ ಅವರು ನಮಗೆ ಎಲ್ಲವೂ ಆಗಿದ್ದಾರೆ. ಅವರು ನಮ್ಮ ತಂದೆಯ ಗುರುಗಳು. ಅವರು ತುಂಬ ಮೃದುಭಾಷಿ ವ್ಯಕ್ತಿ ಮತ್ತು ಅವರು ಆ ಸಮಯದಲ್ಲಿ ಸರ್ವಶ್ರೇಷ್ಠ ಶಿಕ್ಷಕರಾಗಿ ಪ್ರಸಿದ್ಧರಾಗಿದ್ದರು. ನಮ್ಮ ಅಪ್ಪಾಜಿ ಅಂದುಕೊಂಡಿದ್ದಾರೆ, ಅವರು ಇಂದು ಏನೇ ಆಗಿದ್ದರೂ ಅದು ತಾತನಿಂದಲೇ ಎಂದು. ವಿದ್ಯಾಭ್ಯಾಸದ ಫೀಸ್ ಕಟ್ಟಲು ನನ್ನ ಅಪ್ಪಾಜಿಯ ಬಳಿ ಹಣ ಇರುತ್ತಿರಲಿಲ್ಲವಂತೆ. ಆದರೆ ಅವರು ಒಂದು ರೂಪಾಯಿ ಕೂಡ ತೆಗೆದುಕೊಳ್ಳದೆ ಅವರನ್ನು ಓದಿಸಿದರು. ಕೇವಲ ಅವರ ವಿದ್ಯಾಭ್ಯಾಸ ಮುಂದುವರಿಸಲು ಸಹಾಯ ಮಾಡಿದ್ದಷ್ಟೇ ಅಲ್ಲ, ಬದಲಿಗೆ ಅವರು ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಹೊಂದುವಂತೆ ಮಾಡಿದರು. ಇಬ್ಬರ ಸ್ನೇಹಿತರ ಮಾತುಕತೆಯನ್ನು ಕೇಳಿ ನಿತೇಶ್ನ ಅಪ್ಪಾಜಿ ಕೂಡ ಅಲ್ಲಿಗೆ ಬಂದರು ಮತ್ತು ಶರತ್ನಿಗೆ ಹೇಳಿದರು, ಶರತ್ ಮಗ, ಈ ಪ್ರಪಂಚ ತುಂಬ ಕೆಟ್ಟಿದೆ. ಇಲ್ಲಿ ಸಂಬಂಧಗಳಿಗೆ ಬೆಲೆ ಇಲ್ಲ. ಎಲ್ಲರೂ ಸ್ವಾರ್ಥಿಗಳಾಗಿದ್ದಾರೆ. ಸಹಾಯ ಪಡೆದುಕೊಳ್ಳುವವರೆಗೆ ಸಂಬಂಧ ಇರುತ್ತದೆ. ಸಹಾಯ ಪಡೆದುಕೊಳ್ಳುವುದು ಮುಗಿದ ಮೇಲೆ ಸಂಬಂಧವೂ ಮುಗಿಯುತ್ತದೆ. ಒಂದು ಆಶ್ಚರ್ಯದ ವಿಷಯ ಏನೆಂದರೆ ಇವರನ್ನು ಇವರ ಮಗನೇ ಬಿಟ್ಟು ಬಿಟ್ಟಿದ್ದಾನೆ. ತಮ್ಮ ಮಗನನ್ನು ಪಾಲನೆ ಪೋಷಣೆ ಮಾಡಿ ಯಶಸ್ವಿ ವ್ಯಕ್ತಿಯಾಗುವಂತೆ ಮಾಡಲು ಇವರು ಎಲ್ಲವನ್ನು ಕಳೆದುಕೊಂಡಿದ್ದಾರೆ. ಅವನು ವಿದ್ಯಾಭ್ಯಾಸ ಮುಗಿಸಿ ಅಮೆರಿಕಾದಲ್ಲಿ ಇಂದು ದೊಡ್ಡ ಕಂಪನಿಯಲ್ಲಿ ಉನ್ನತ ಪದವಿಯಲ್ಲಿ ಕೆಲಸ ಮಾಡುತ್ತಿದ್ದಾನೆ. ಇದರ ಹಿಂದಿರುವ ಅಪ್ಪ ಅಮ್ಮನನ್ನೇ ಮರೆತು ಬಿಟ್ಟಿದ್ದಾನೆ. ಅವನು ಅಲ್ಲಿಗೆ ಹೋಗಿ ಅಮೆರಿಕಾದ ಒಂದು ಹುಡುಗಿಯನ್ನು ಮದುವೆ ಮಾಡಿಕೊಂಡಿದ್ದಾನೆ.
ಅಲ್ಲಿ ಮನೆ ಮಾಡಿಕೊಂಡು ಅಲ್ಲಿಯೇ ವಾಸವಿದ್ದಾನೆ. ಇಲ್ಲಿರುವ ಮನೆ ಕೂಡ ಮೊದಲೇ ಮಾರಾಟ ಮಾಡಿದ್ದರು. ತನ್ನ ಅಪ್ಪ ಅಮ್ಮನನ್ನು ಬಾಡಿಗೆ ಮನೆಯಲ್ಲಿ ಬಿಟ್ಟು ಹೋಗಿದ್ದಾನೆ. ಅವರ ಅಮ್ಮ ಈ ಶಿಕ್ಷೆಯನ್ನು ತುಂಬ ದಿನ ಸಹಿಸಿಕೊಳ್ಳಲಿಲ್ಲ. 3 ವರ್ಷದ ಹಿಂದೆ ಅವರ ದೇಹಾಂತ್ಯವಾಯಿತು. ಅವರ ನಿಧನದ ನಂತರ ಇವರು ಅಂದುಕೊಂಡರು, ಈಗ ತಮ್ಮ ಮಗ ಬಂದು ತಮ್ಮನ್ನು ಅವನ ಜೊತೆ ಕರೆದುಕೊಂಡು ಹೋಗುತ್ತಾನೆಂದು. ಆದರೆ ಹಾಗೇನೂ ಆಗಲಿಲ್ಲ. ಇವರ ಪತ್ನಿಯ ನಿಧನದ ನಂತರ ಇವರು ಒಬ್ಬರೇ ಇರುತ್ತಿದ್ದರು. ಮಗ, ಸೊಸೆ, ಮೊಮ್ಮಗ, ಮೊಮ್ಮಗಳು ಎಲ್ಲರೂ ಅಮೆರಿಕಾದಲ್ಲಿ ಸಂತೋಷವಾಗಿ ತಮ್ಮ ಜೀವನ ಕಳೆಯುತ್ತಿದ್ದರು. ಆದರೆ ಒಂದು ದಿನ ಇವರು ಪಾಸ್ಪೋರ್ಟ್ ಆಫೀಸಿಗೆ ಬಂದು ನನ್ನ ಕಾಲಿಗೆ ಬಿದ್ದರು ಮತ್ತು ನನ್ನಲ್ಲಿ ವಿನಂತಿಸಿಕೊಂಡರು, ನನಗೆ ಪಾಸ್ಪೋರ್ಟ್ ಮಾಡಿಸಿಕೊಡಿ, ನನ್ನ ಮಗ ವಿದೇಶದಲ್ಲಿದ್ದಾನೆ, ನಾನು ನನ್ನ ಮಗನ ಜೊತೆ ಇರಲು ವಿದೇಶಕ್ಕೆ ಹೋಗಬೇಕು. ಅವರು ನನ್ನ ಕಾಲಿಗೆ ಬಿದ್ದಿದ್ದರಿಂದ ನನಗೆ ಆದ ಪರಿಸ್ಥಿತಿ ವರ್ಣಿಸಲು ಸಾಧ್ಯವಿಲ್ಲ. ಅವರನ್ನು ಎತ್ತಿ ನನ್ನ ಹತ್ತಿರ ಕೂರಿಸಿಕೊಂಡು ಅವರಿಗೆ ಚಹಾ ತಿಂಡಿ ಕೊಡಿಸಿದೆ. ಅವರ ಮಗನಿಗೆ ಫೋನ್ ಹಚ್ಚಿದೆ. ಸತೀಶ್ ಫೋನ್ ಎತ್ತಿದ. ಆದರೆ ಹೀಗೆ ಹೇಳಿ ಇಟ್ಟು ಬಿಟ್ಟನು. ಸ್ವಲ್ಪ ಸಮಯದ ನಂತರ ನಾನು ಅಪ್ಪಾಜಿಯನ್ನು ಕರೆದುಕೊಂಡು ಹೋಗಲು ಬರುತ್ತಿದ್ದೇನೆ. ಆದರೆ ಇಲ್ಲಿಯವರೆಗೆ ಆ ದಿನ ಬರಲೇ ಇಲ್ಲ. ಇದರ ನಂತರ ನಾನು ಇವರನ್ನು ಒಬ್ಬಂಟಿಯಾಗಿರಲು ಬಿಡಲಿಲ್ಲ. ಅವರನ್ನು ಇಲ್ಲಿಗೆ ಕರೆದುಕೊಂಡು ಬಂದೆ. ನನಗೆ ಅಪ್ಪನ ಸಮಾನ ಗುರುವಿನ ಆಶೀರ್ವಾದ ಸಿಕ್ಕಿತ್ತು. ಮಕ್ಕಳಿಗೂ ತಾತನ ಪ್ರೀತಿ ಸಿಕ್ಕಿತ್ತು. ಅವರಿಗೂ ಕೂಡ ಒಂದು ಪರಿವಾರ ಸಿಕ್ಕಿತ್ತು. ಆಗಿನಿಂದ ನಾನು ಇವರನ್ನು ಅಪ್ಪಾಜಿ ಎಂದು ಕರೆಯುತ್ತಿದ್ದೇನೆ. ಶರತ್ ಅವರ ಮಾತು ಕೇಳಿ ಮೂಕವಿಸ್ಮಿತನಾದನು ಮತ್ತು ಯೋಚಿಸಿದ, ಇವರು ಎಂತಹ ಶ್ರೇಷ್ಠ ವ್ಯಕ್ತಿಗಳು. ಇವರು ಮಾನವೀಯತೆಯ ಕರ್ತವ್ಯವನ್ನು ನಿಭಾಯಿಸಲು ಎಲ್ಲ ಮಿತಿಯನ್ನು ಮೀರಿದ್ದಾರೆ. ದೇವರು ಎಲ್ಲ ತಂದೆ ತಾಯಿಗಳಿಗೂ ಇಂಥ ಸಂತಾನವನ್ನು ನೀಡಲಿ. ಆಗ ಪೂರ್ತಿ ಭೂಮಿ ಸ್ವರ್ಗವಾಗುತ್ತದೆ. ನಿತೇಶ್ ಮತ್ತು ಅವನ ಪರಿವಾರದವರು ವೃದ್ಧ ತಾತನ ಬಗ್ಗೆ ಇಟ್ಟಿರುವ ಪ್ರೀತಿಯನ್ನು ನೋಡಿ ಅವನು ಸಂತೃಪ್ತಿಯ ಅನುಭವವನ್ನು ಹೊಂದಿದನು. ಇನ್ನೊಂದು ಕಡೆ ನಿರ್ದಯಿ ಮಗನ ಪರಿಚಯವನ್ನು ತಿಳಿದುಕೊಂಡ ಅವನ ಹೃದಯ ಆಳವಾದ ಚಿಂತೆಯಲ್ಲಿ ಮುಳುಗಿತ್ತು. ಹೀಗೆ ಇಬ್ಬರು ಮಾತನಾಡಿಕೊಳ್ಳುತ್ತಿರುವಾಗ ಇದ್ದಕ್ಕಿದ್ದಂತೆ ತಾತನ ಕೋಣೆಯಿಂದ ನರಳುವ ಶಬ್ದ ಜೋರಾಗಿ ಕೇಳಿಸಲು ಪ್ರಾರಂಭವಾಯಿತು. ಏನೋ ಅಹಿತಕರ ಘಟನೆ ನಡೆದಿರುವ ಆತಂಕದಿಂದ ನಿತೇಶ್ ಮತ್ತು ಅವರ ಅಪ್ಪಾಜಿ ತಾತನ ಕೋಣೆಗೆ ಓಡಿದರು. ಶರತ್ ಮೂಕನಾದನು. ನಂತರ ತನ್ನನ್ನು ತಾನು ಸುಧಾರಿಸಿಕೊಂಡು ಎದ್ದು ತಾತನ ಕೋಣೆಗೆ ಹೋದನು. ಹೋಗಿ ನೋಡಿದಾಗ ತಾತ ಉಸಿರು ತೆಗೆದುಕೊಳ್ಳಲು ತುಂಬ ಕಷ್ಟಪಡುತ್ತಿದ್ದರು. ಅವರ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ಇತ್ತು. ಅಂಕಲ್ ಅವರ ಕೈ ತಮ್ಮ ಕೈ ಮೇಲೆ ಇಟ್ಟು ಕಣ್ಣೀರು ತುಂಬಿದ ಕಣ್ಣುಗಳಿಂದ ಅವರ ಕಡೆ ಚಿಂತಿತ ಭಾವನೆಯಿಂದ ನೋಡಿದರು. ಅಷ್ಟರಲ್ಲಿ ಕುಟುಂಬದ ಇನ್ನಿತರ ಸದಸ್ಯರು ಅಲ್ಲಿಗೆ ತಲುಪಿದ್ದರು. ಅಣ್ಣ ಅವರ ಕಾಲು ಒತ್ತುತ್ತಿದ್ದರು ಮತ್ತು ಆಂಟಿ ಅವರ ಬಾಯಿಗೆ ಗಂಗಾಜಲದ ಹನಿ ಹಾಕುತ್ತಿದ್ದರು. ಅವರು ತುಂಬ ಕಷ್ಟಪಟ್ಟು ತಮ್ಮ ಎರಡು ಕೈಗಳನ್ನು ಜೋಡಿಸಿ ಕೋಣೆಯಲ್ಲಿ ಉಪಸ್ಥಿತರಿದ್ದ ಎಲ್ಲರ ಕಡೆ ಕರುಣೆಯಿಂದ ನೋಡಿದರು. ನಂತರ ಅವರ ಕೈ ಇದ್ದಕ್ಕಿದ್ದಂತೆ ಸಡಿಲವಾಯಿತು. ಉಸಿರು ಒಂದು ಕಡೆ ನಿಂತು ಬಿಟ್ಟಿತ್ತು. ಅವರು ತಮ್ಮ ಎಲ್ಲ ಶಾರೀರಿಕ ಮತ್ತು ಮಾನಸಿಕ ದುಃಖಗಳಿಂದ ಮುಕ್ತರಾಗಿ ಈ ಪ್ರಪಂಚವನ್ನು ಶಾಶ್ವತವಾಗಿ ಬಿಟ್ಟು ಹೋಗಿದ್ದರು. ಅವರ ಪಾರ್ಥಿವ ಶರೀರಕ್ಕೆ ಅಂತಿಮ ವಿದಾಯ ಹೇಳಲು ಎಲ್ಲ ತಯಾರಿ ನಡೆಯುತ್ತಿತ್ತು ಮತ್ತು ಎಲ್ಲ ತಯಾರಿಯ ನಂತರ ಅವರ ಮೃತ ಶರೀರವನ್ನು ಸ್ಮಶಾನಕ್ಕೆ ತೆಗೆದುಕೊಂಡು ಹೋಗಲಾಯಿತು. ಪೂರ್ತಿ ಸ್ಮಶಾನ ಜನರಿಂದ ತುಂಬಿತ್ತು. ಒಂದು ಅಚ್ಚರಿಯ ಮಾತು ಏನೆಂದರೆ ಅಲ್ಲಿ ಸೇರಿರುವ ಅಷ್ಟು ಜನರಲ್ಲಿ ಒಬ್ಬ ವ್ಯಕ್ತಿ ಕೂಡ ಅವರ ರಕ್ತ ಸಂಬಂಧಿಯಾಗಿರಲಿಲ್ಲ.
ಈ ಎಲ್ಲ ಜನರು ಕೇವಲ ಮಾನವೀಯತೆಯ ಸಂಬಂಧದ ಮೇಲೆ ಅಂತಿಮ ವಿದಾಯ ಹೇಳಲು ಬಂದಿದ್ದರು. ಆದರೆ ವಿಪರ್ಯಾಸ ಅಂದರೆ ಅವರಿಗೆ ಯಾವ ವ್ಯಕ್ತಿಯೊಂದಿಗೆ ರಕ್ತ ಸಂಬಂಧ ಇತ್ತೋ ಆ ವ್ಯಕ್ತಿಗೆ ಈ ವಿಷಯ ಗೊತ್ತೇ ಇಲ್ಲ. ಯಾರು ತನ್ನನ್ನು ತಮ್ಮ ಜೀವಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸುತ್ತಿದ್ದರೋ ಆ ವ್ಯಕ್ತಿ ಇಂದು ಈ ಪ್ರಪಂಚದಿಂದ ವಿದಾಯ ಹೊಂದಿದ್ದಾರೆ ಎನ್ನುವುದು. ಒಂದು ವೇಳೆ ಗೊತ್ತಾದರೂ ಇದರಿಂದ ಯಾವುದೇ ವ್ಯತ್ಯಾಸ ಆಗುತ್ತಿರಲಿಲ್ಲ. ಒಂದು ವೇಳೆ ವ್ಯತ್ಯಾಸ ಆಗುವಂತೆ ಇದ್ದರೆ ಅವರು ಈ ಪ್ರಪಂಚವನ್ನು ಈ ಪರಿಸ್ಥಿತಿಯಲ್ಲಿ ತ್ಯಜಿಸಬೇಕಿತ್ತೇ? ನಿತೇಶ್ನ ಪೂರ್ತಿ ಕುಟುಂಬದ ಜೊತೆ ಇಂದು ಶರತ್ ಕೂಡ ಮೃತ ತಾತನ ದುರಾದೃಷ್ಟಕ್ಕೆ ಕಣ್ಣೀರು ಹಾಕುತ್ತಿದ್ದನು. ಅವನಿಗೆ ಅತೀವವಾಗಿ ದುಃಖವಾಗಿತ್ತು. ಹೃದಯದ ಯಾವುದೋ ಒಂದು ಮೂಲೆಯಲ್ಲಿ ಅಡಗಿದ ಅವನ ಕೋಮಲ ಭಾವನೆ ಇದ್ದಕ್ಕಿದ್ದಂತೆ ಜೀವ ಪಡೆಯಿತು. ಹೃದಯ ಕರಗಿತು. ಸ್ಮಶಾನದ ಚಿತೆಯಲ್ಲಿ ಮಲಗಿದ್ದ ತಾತನ ಮುಖವನ್ನು ನೋಡಿ ಅವನಿಗೆ ತನ್ನ ತಂದೆಯ ಮುಖ ನೆನಪಾಯಿತು. ಅವರ ಅಪ್ಪನ ಮುಖ ನೆನಪಿಗೆ ಬರುತ್ತಿದ್ದಂತೆ ಅವನು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದನು. ಅವನಿಗೆ ಈಗ ಅನುಭವ ಆಗಿತ್ತು. ತಾನು ವಿದೇಶಕ್ಕೆ ಹೋಗುವ ವಿಷಯ ಕೇಳಿದ ತನ್ನ ಅಪ್ಪ ಅಮ್ಮಂದಿರು ಏಕೆ ಅಷ್ಟೊಂದು ಭಾವುಕರಾಗಿದ್ದರು ಮತ್ತು ತನ್ನ ಎದುರು ಏಕೆ ಕೈ ಮುಗಿದು ವಿನಂತಿಸಿಕೊಂಡರು. ಎಲ್ಲವೂ ವಿಧಿವಿಧಾನದ ಮೂಲಕ ಪೂರ್ತಿಗೊಂಡಿತು. ಈಗ ಕೊನೆಯದಾಗಿ ಚಿತೆಗೆ ಅಗ್ನಿಸ್ಪರ್ಶ ಮಾಡುವುದು ಮಾತ್ರ ಬಾಕಿಯಿತ್ತು. ಅದನ್ನು ನಿತೇಶ್ ಅಪ್ಪಾಜಿ ಮುಖಾಂತರ ಮಾಡಲಾಯಿತು. ಚಿತೆಗೆ ನೀಡಲಾದ ಅಗ್ನಿ ತಾತನ ಎಲ್ಲ ದುಃಖವನ್ನು ತನ್ನೊಳಗೆ ಸೇರಿಸಿಕೊಂಡಿತು. ತಾತ ಚಿರಶಾಂತಿಯನ್ನು ಪಡೆದುಕೊಂಡರು. ತಾತನ ಅಂತಿಮ ವಿದಾಯದ ಜೊತೆಗೆ ಶರತ್ ಕೂಡ ತನ್ನ ತಂದೆ ತಾಯಿಗಳನ್ನು ಬಿಟ್ಟು ವಿದೇಶಕ್ಕೆ ಹೋಗುವ ಕಹಿ ಯೋಚನೆಗೂ ವಿದಾಯ ಹೇಳಿದನು. ಅವನ ಹೃದಯದಲ್ಲಿ ಜನ್ಮದಾತರ ಬಗ್ಗೆ ಪ್ರೀತಿಯ ಹೊಸ ಕಂಪನ ಎದ್ದೇಳುತ್ತಿತ್ತು. ಅದೇ ಸಮಯದಲ್ಲಿ ಅವನ ಮೊಬೈಲ್ ರಿಂಗ್ ಆಯಿತು. ಅವನು ನೋಡಿದನು, ಅವನ ಅಪ್ಪಾಜಿಯ ಫೋನ್ ಕಾಲ್ ಆಗಿತ್ತು. ಅವನು ತನ್ನನ್ನು ತಾನು ಸಮಾಧಾನ ಮಾಡಿಕೊಳ್ಳುತ್ತಾ ನಡುಗುವ ಕೈಗಳಿಂದ ಫೋನ್ ರಿಸೀವ್ ಮಾಡಿದನು. ಆ ಕಡೆಯಿಂದ ಅವನ ಅಪ್ಪಾಜಿ ಕರುಣೆ ಮತ್ತು ವೇದನೆ ತುಂಬಿದ ಧ್ವನಿಯಲ್ಲಿ ಹೇಳಿದರು, ಮಗ, ನಿನ್ನ ಅಪಾಯಿಂಟ್ಮೆಂಟ್ ಲೆಟರ್ ಬಂದಿದೆ. ಈ ಒಂದು ವಾಕ್ಯವನ್ನು ಕೇಳುತ್ತಿದ್ದಂತೆ ಶರತ್ನ ಕಣ್ಣುಗಳಲ್ಲಿ ಕಣ್ಣೀರು ಧಾರಾಕಾರವಾಗಿ ಹರಿಯುತ್ತಿತ್ತು. ಬರುತ್ತಿದ್ದೇನೆ ಅಪ್ಪಾಜಿ. ಅವನಿಗೆ ಇಷ್ಟು ಮಾತ್ರ ಹೇಳಲು ಸಾಧ್ಯವಾಯಿತು. ಅವನು ಇದಾದ 2 ಗಂಟೆಯ ನಂತರ ರೈಲ್ವೆ ಸ್ಟೇಷನ್ ತಲುಪಿದನು. ನಿತೇಶ್ ಅವನನ್ನು ಬೀಳ್ಕೊಡಲು ಬಂದಿದ್ದನು. ಶರತ್ ಅವನನ್ನು ತಬ್ಬಿಕೊಂಡು ಧನ್ಯವಾದ ಹೇಳಿದನು. ಅವರ ಮನೆಯಲ್ಲಿ ಇರಲು ಅವಕಾಶ ಕೊಟ್ಟಿದ್ದಕ್ಕಾಗಿ ಅವನಿಗೆ ತುಂಬು ಹೃದಯದ ಧನ್ಯವಾದ ತಿಳಿಸಿದನು. ಏಕೆಂದರೆ ಅಲ್ಲಿದ್ದರಿಂದ ಅವನಿಗೆ ಕುಟುಂಬ ಎಂಬ ಶಬ್ದದ ಅರ್ಥವಾಗಿತ್ತು. ಸ್ವಲ್ಪ ಸಮಯದ ನಂತರ ಟ್ರೈನ್ ಬಂದಿತ್ತು. ಶರತ್ ತನ್ನ ಸ್ನೇಹಿತನಿಗೆ ವಿದಾಯ ಹೇಳಿ ಟ್ರೈನಿನಲ್ಲಿ ಕುಳಿತುಕೊಂಡನು. ಟ್ರೈನಿನಲ್ಲಿ ಕುಳಿತ ಶರತ್ ತನ್ನ ಯೋಚನೆಯಲ್ಲಿ ಮುಳುಗಿದನು. ಆಗ ಅವನಿಗೆ ತನ್ನ ಎದುರಿನಲ್ಲಿ ಕುಳಿತ ಒಂದು ಚಿಕ್ಕ ಮಗು ಆಕರ್ಷಿಸಿತು. ಅದು ಎಲ್ಲ ರೀತಿಯ ಚೇಷ್ಟೆಗಳನ್ನು ಮಾಡುತ್ತಿತ್ತು. ಇದನ್ನು ನೋಡುತ್ತಿದ್ದ ಅದರ ಅಮ್ಮ ಆನಂದಿಸುತ್ತಿದ್ದರು. ಮಗು ನಡೆದು ಹೋಗಲು ಪ್ರಯತ್ನಿಸಿದರೆ ಅಮ್ಮ ಅದನ್ನು ತನ್ನತ್ತ ಎಳೆದುಕೊಳ್ಳುತ್ತಿದ್ದರು. ಆ ಮಗು ಕೆಲವೊಮ್ಮೆ ಮಡಿಲಲ್ಲಿ ಕುಳಿತುಕೊಂಡರೆ ಇನ್ನು ಕೆಲವೊಮ್ಮೆ ಕೆಳಗೆ ಇಳಿಯುತ್ತಿತ್ತು. ಕೆಲವು ಗಂಟೆಗಳ ಪ್ರಯಾಣದಲ್ಲಿ ಅವನು ಗಮನಿಸಿದನು, ಅದರ ಅಮ್ಮ ಒಂದು ಕ್ಷಣ ಕೂಡ ಆ ಮಗುವಿನಿಂದ ತಮ್ಮ ಗಮನವನ್ನು ಬೇರೆ ಕಡೆ ತಿರುಗಿಸಲಿಲ್ಲ.
ಇದನ್ನು ನೋಡಿದ ಶರತ್ನಿಗೆ ತನ್ನ ಅಮ್ಮನ ನಿಸ್ವಾರ್ಥ ಪ್ರೀತಿಯ ನೆನಪಾಯಿತು. ಈಗ ಅವನು ತನ್ನ ಭವಿಷ್ಯದ ನಿರ್ಧಾರವನ್ನು ಮಾಡಿದನು. ಆ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾ ಅವನು ತನ್ನ ಮನಸ್ಸಿನಲ್ಲಿದ್ದ ಭಾರವನ್ನು ಇಳಿಸಿಕೊಂಡನು. ಕಿಟಕಿಯಿಂದ ಜೋರಾಗಿ ಬೀಸುವ ಗಾಳಿ ಅವನು ತೆಗೆದುಕೊಂಡ ನಿರ್ಧಾರಕ್ಕೆ ಜೊತೆ ನಿಂತಿತು. ಇದರ ಜೊತೆಗೆ ಅವನ ಹೃದಯದಲ್ಲಿ ತನ್ನ ಅಪ್ಪ ಅಮ್ಮನ ಬಗ್ಗೆ ಪ್ರೀತಿ ಪ್ರಬಲವಾಗುತ್ತಾ ಹೋಯಿತು. ಅವನು ಜೀವನದ ಅರ್ಥ ಮತ್ತು ಮೌಲ್ಯವನ್ನು ಆಳವಾಗಿ ಅರಿತುಕೊಂಡನು. ಸ್ವಲ್ಪ ಸಮಯದ ನಂತರ ಶರತ್ ತನ್ನ ಮನೆಗೆ ತಲುಪಿದನು. ಅಲ್ಲಿ ನಿಂತು ತನ್ನ ಮನೆಯನ್ನು ಆಳವಾಗಿ ನೋಡಿ ಯೋಚಿಸಿದನು. ಇದು ಅದೇ ಮನೆ, ತಾನು ಬಾಲ್ಯ ಕಳೆದ ಅದೇ ಮನೆ. ತಾನು ಇಷ್ಟು ದಿನ ಇದೇ ಮನೆಯಲ್ಲಿದ್ದೆ. ಆದರೆ ಇಂದು ಅವನಿಗೆ ಇದನ್ನು ನೋಡಿದಾಗ ಬೇರೆ ರೀತಿಯಲ್ಲಿ ಆಕರ್ಷಣೆ ಏಕೆ ಆಗುತ್ತಿದೆ? ಅವನ ಕಣ್ಣೆದುರಿಗೆ ಅವನು ಕಳೆದ ಬಾಲ್ಯದ ದಿನಗಳು ಮರುಕಳಿಸಿದವು. ಈ ಮನೆಗೆ ಸಂಬಂಧಿಸಿದ ಎಲ್ಲವನ್ನೂ ನೆನಪಿಸಿಕೊಂಡನು. ಅವನ ಹೃದಯದಲ್ಲಿ ಭಾವನೆಗಳ ಅಲೆಗಳು ಮೂಡುತ್ತಿದ್ದವು. ನಂತರ ಅವನು ಮನೆಯ ಕಾಲಿಂಗ್ ಬೆಲ್ ಶಬ್ದ ಮಾಡಿದನು. ಮರುಕ್ಷಣದಲ್ಲಿ ಬಾಗಿಲು ತೆರೆಯಿತು. ಬಾಗಿಲಲ್ಲಿ ಅವನ ಅಪ್ಪ ಅಮ್ಮ ನಿಂತಿದ್ದರು. ಶರತ್ ಅವರ ಕಡೆ ನೋಡಿದಾಗ ಅವನ ಅನುಭವಕ್ಕೆ ಬಂದಿತು, ಈ 4 ದಿನದಲ್ಲಿ ತನ್ನ ಅಪ್ಪ ಅಮ್ಮ ಚಿಂತೆಯ ಕಾರಣದಿಂದ ಸೊರಗಿ ಹೋಗಿದ್ದಾರೆ. ಅವರ ವೃದ್ಧ ಕಣ್ಣುಗಳಲ್ಲಿ ದುಃಖ ಸ್ಪಷ್ಟವಾಗಿ ಕಾಣುತ್ತಿತ್ತು. ಅವರ ಈ ಪರಿಸ್ಥಿತಿಯನ್ನು ನೋಡಿ ಶರತ್ನಿಗೆ ಕರುಳು ಬಾಯಿಗೆ ಬಂದಂತಾಯಿತು. ಇದ್ದಕ್ಕಿದ್ದಂತೆ ಅವನ ಬ್ಯಾಗ್ ಕೈತಪ್ಪಿ ಕೆಳಗೆ ಬಿತ್ತು ಮತ್ತು ಅವನು ತನ್ನ ಅಪ್ಪ ಅಮ್ಮನನ್ನು ಅಪ್ಪಿಕೊಂಡು ಬಿಕ್ಕಿ ಬಿಕ್ಕಿ ಅತ್ತನು. ಆದರೆ ಅವರ ಅಪ್ಪ ಅಮ್ಮನಿಗೆ ಅರ್ಥವಾಗಲಿಲ್ಲ ಶರತ್ಗೆ ಏನಾಯಿತೆಂದು. ಇಬ್ಬರೂ ಅವನು ಈ ರೀತಿ ಅಳುವ ಕಾರಣವನ್ನು ಕೇಳಿದರು. ಆದರೆ ಶರತ್ನಿಗೆ ಮಾತನಾಡಲಾಗಲಿಲ್ಲ. ಆಗ ಅವನ ಅಪ್ಪಾಜಿ ಅವನ ಕಣ್ಣೀರು ಒರೆಸುತ್ತಾ ತನ್ನ ಜೇಬಿನಲ್ಲಿದ್ದ ಅಪಾಯಿಂಟ್ಮೆಂಟ್ ಲೆಟರ್ ತೆಗೆದುಕೊಟ್ಟರು. ಶರತ್ ಅಪಾಯಿಂಟ್ಮೆಂಟ್ ಲೆಟರ್ ತನ್ನ ಕೈಗೆ ತೆಗೆದುಕೊಂಡನು. ಅದು ಒದ್ದೆಯಾಗಿತ್ತು. ಶರತ್ನಿಗೆ ಇದು ಏಕೆ ಒದ್ದೆಯಾಗಿದೆ ಎಂದು ಅರ್ಥ ಮಾಡಿಕೊಳ್ಳಲು ತುಂಬ ಸಮಯ ಬೇಕಿರಲಿಲ್ಲ. ಅವನಿಗೆ ಗೊತ್ತಿತ್ತು, ಇದು ತನ್ನ ಅಪ್ಪ ಅಮ್ಮನ ಕಣ್ಣೀರಿನಿಂದಾಗಿ ಒದ್ದೆಯಾಗಿದೆ. ಅವನು ಆ ಕ್ಷಣವೇ ಆ ಪತ್ರವನ್ನು ಚೂರು ಚೂರು ಮಾಡಿದನು ಮತ್ತು ಕರುಣೆ ಪ್ರೀತಿ ತುಂಬಿದ ಧ್ವನಿಯಲ್ಲಿ ಹೇಳಿದನು. ಅಮ್ಮ, ಅಪ್ಪಾಜಿ, ನನ್ನನ್ನು ಕ್ಷಮಿಸಿ. ನಾನು ಸ್ವಾರ್ಥಿಯಾಗಿ ಯೋಚಿಸಿದೆ. ಅವನು ಮತ್ತೆ ಅವರನ್ನು ತಬ್ಬಿಕೊಂಡನು. ಇಂದು ಈ ಮನೆ ಸಂತೋಷ ಮತ್ತು ಪ್ರೀತಿಯ ಆನಂದ ಬಾಷ್ಪದಿಂದ ತುಂಬಿತ್ತು. ಇಂದು ಈ ಕುಟುಂಬ ನಿಜವಾಗಿಯೂ ಸಂತೋಷವಾಗಿತ್ತು. ನೆಲದ ಮೇಲೆ ಬಿದ್ದ ಅಪಾಯಿಂಟ್ಮೆಂಟ್ ಲೆಟರ್ನ ಚೂರುಗಳು ಈ ಮಾತಿಗೆ ಸಾಕ್ಷಿಯಾಗಿದ್ದವು. ಇಂದು ಪೂರ್ತಿ ಮನೆ ಶರತ್ನ ಈ ಮಾತುಗಳಿಂದ ತುಂಬಿತ್ತು. ನಾನು ನಿಮ್ಮನ್ನು ಬಿಟ್ಟು ಎಲ್ಲಿಗೂ ಹೋಗುವುದಿಲ್ಲ. ನಾನು ನಿಮ್ಮನ್ನು ಬಿಟ್ಟು ಎಲ್ಲಿಗೂ ಹೋಗುವುದಿಲ್ಲ. ನಿಮ್ಮ ಮನೆಯ ವೃದ್ಧರ ಕಣ್ಣುಗಳಲ್ಲಿ ಕಣ್ಣೀರು ಬರುವಂತೆ ಮಾಡಬೇಡಿ. ಏಕೆಂದರೆ ಯಾವ ಮನೆಯ ಮೇಲ್ಛಾವಣಿಯಿಂದ ನೀರು ಸೋರುತ್ತದೆಯೋ ಆ ಮನೆಯ ಗೋಡೆಗಳು ಬಹುಬೇಗನೆ ಶಿಥಿಲಗೊಳ್ಳುತ್ತವೆ. ವೀಕ್ಷಕರೇ, ನಮ್ಮ ಕತೆ ನಿಮಗೆ ಇಷ್ಟವಾಗಿದ್ದರೆ ಅವಶ್ಯವಾಗಿ ಕಮೆಂಟ್ ಮೂಲಕ ತಿಳಿಸಿ ಮತ್ತು ಲೈಕ್ ಮಾಡುವುದನ್ನು ಮರೆಯಬೇಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕತೆ ಕೇಳಿದ್ದಕ್ಕಾಗಿ ಧನ್ಯವಾದಗಳು.